ರಾಜ್ಯಪಾಲರನ್ನ ಸೌಹಾರ್ದಯುತವಾದಂಥದ್ದು ಭೇಟಿ ಇದು, ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥದ್ದು. ಕೇಂದ್ರ ಒಂದು ರಾಜ್ಯಕ್ಕೆ ಬಂದಾಗ ಮೊದಲನೇ ಬಾರಿಗೆ ರಾಜ್ಯಪಾಲರನ್ನ ಭೇಟಿ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಇದೆ, ಭೇಟಿ ಮಾಡಿದ್ದೇನೆ, ಸೌಹಾರ್ದಯುತವಾದಂಥ ಭೇಟಿ.
ಸರ್, ಯಡಿಯೂರಪ್ಪನವ್ರ ಕೇಸ್ ವಿಚಾರದಲ್ಲಿ ಅಲ್ಲೂ ಹೇಳಿದ್ರಿ, ಹೈಕೋರ್ಟ್ ಈಗ
ಇವ
ರಾಹುಲ್ ಗಾಂಧಿ
ಅವ್ರನ್ನ ಬಲವಂತದ
ಈಗ
ರಾಹುಲ್ ಗಾಂಧಿ ಅಂತ
ಕ್ರಮ ಬೇಡ ಅಂತ ಹೇಳಿದ ಹೈಕೋರ್ಟ್.
ನನಗೆ ಸರ್ಕಾರದ ನಾಲ್ಕು ತಿಂಗಳ ನಡವಳಿಕೆ ಏನಿದೆ ಆ ವಿಷಯದಲ್ಲಿ ನಾನು ಅನುಮಾನ ಪಡೋದಷ್ಟೇ ಅಲ್ಲ, ಇಡೀ ರಾಜ್ಯವೇ ಅನುಮಾನ ಪಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರದ ನಡವಳಿಕೆ ಇದೆ. ಇವತ್ತು ಸರ್ಕಾರದಲ್ಲಿ ಕಾನೂನಿನ ಅರಿವಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಮುಖ್ಯಮಂತ್ರಿಗಳೇ ಕಾನೂನಿನ ಒಂದು ವ್ಯಾಸಂಗ ಅಷ್ಟೇ ಅಲ್ಲ, ಹಲವಾರು ಬಾರಿ ಹೇಳಿದ್ದಾರೆ, ನಾನು ವಕೀಲರಿಗೆ ಪಾಠ ಮಾಡ್ತಾ ಇದ್ದೆ ಅಂತೇಳಿ. ಇಂಥ ಒಬ್ಬ ಮುಖ್ಯಮಂತ್ರಿಗಳು ಈ ವಿಷಯವನ್ನ ನಾಲ್ಕು ತಿಂಗಳ ನಂತರ ಈಗ ಕೆದಕಿರ್ತಕ್ಕಂಥದ್ದೇನಿದೆ, ಅದರಲ್ಲಿರ್ತಕ್ಕಂಥ ಕಾನೂನೇನು,
ರಾಹುಲ್ ಗಾಂಧಿ ಕೋರ್ಟ್
ಇದು ಯಾವ ಮಟ್ಟಕ್ಕೆ ಒಂದು ದ್ವೇಷದ ರಾಜಕಾರಣವನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ಇವರಲ್ಲಿ ಯಾವ ನೈತಿಕತೆ ಇದೆ? ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು, ಇಲ್ಲಿ ಅಲ್ಲಾದರೂ ಕೇಂದ್ರ ಸರ್ಕಾರದಲ್ಲಿ ಕೆಲವು ದಾಖಲೆಗಳ ಆಧಾರದ ಮೇಲೆ ನಡೀತು, ಇಲ್ಲೇ ನಡೀತಾ ಇದೆ ರಾಜ್ಯದಲ್ಲಿ. ನನ್ನ ವಿಷಯದಲ್ಲೂ ಏನೇನು ಮಾಡ್ತಾ ಇದ್ದಾರೆ ನನಗೂ ಗೊತ್ತಿದೆ. ಕಳೆದ ಅಧಿಕಾರಕ್ಕೆ ಬಂದ ದಿನದಿಂದಲೇ ನನ್ನ ವಿರುದ್ಧ ಏನೇನು ನಡೀತಾ ಇದೆ ಒಳಸಂಚು ಈ ಸರ್ಕಾರದಲ್ಲಿ, ಏನಾದರೂ ಮಾಡಿ ತೊಂದರೆ ಕೊಡಬೇಕು ಅಂತ ಹೇಳಿ ಅದು ಎಲ್ಲ ವಿಷಯ ಗೊತ್ತಿದೆ. ಕಳೆದ ವಾರಿ ಕಳೆದ ವಾರ ಏನು ಹಲವಾರು ಕಾನೂನಿನ ತಜ್ಞರುಗಳು, ಈಗ ಶಾಸಕರೇ ಒಬ್ಬರು ಬೇರೆ ಇದ್ದಾರೆ, ಈಗ ಕಾನೂನು ತಜ್ಞರು ಕೂತು ಏನೇನು ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ ಕುಮಾರಸ್ವಾಮಿ ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾನೆ, ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅವರಿಗೆ, ನೋವಿದೆ ಅವರಿಗೆ. ಕುಮಾರಸ್ವಾಮಿನ ಮುಗಿಸಿದ್ದೇವೆ ಅಂತಕ್ಕಂಥ ಅವರ ಒಂದು ಭಾವನೆಗಳೇನಿತ್ತು, ಅದಕ್ಕೆ ಭಗವಂತ ಆ ಭಾವನೆಗಳು ಸರಿ ಇಲ್ಲ ಅಂತಕ್ಕಂಥ ನಿರ್ಧಾರ ಕೊಟ್ಟಿದ್ದಾನೆ. ಈಗ ಏನೇನು ನಡೀತಾ ಇದೆ ಚಿತಾವಣೆಗಳು ಅನ್ನೋದು ಗೊತ್ತಿದೆ,
ಅಂದ್ರೆ ನೀವು ಕೇಂದ್ರದ ಮಂತ್ರಿ ಆದ್ಮೇಲೆ ನಿಮ್ಮನ್ನು ಮುಗಿಸೋ ಪ್ರಯತ್ನ ನಡೀತಾ ಇದೆಯಾ?
ಮಂತ್ರಿ ಆದ ಮೇಲೂ ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ.
ಯಾವ ರೀತಿ ಷಡ್ಯಂತ್ರ ಆಗ್ತಿದೆ ಅಂತ
ಆದ್ರೆ ಅವ್ರು ಒಂದು ಅದಿರಲಿ, ಅದು ಮಾಡ್ಲಿ ಪಾಪ ಅವ್ರು. ಅವ್ರು ಏನೇನು ಮಾಡಬೇಕು ಅಂತ ಇದ್ದಾರೆ, ಏನೇನು ಹುಡುಕ್ತಾ ಇದ್ದಾರೆ. ಪಾಪ ನಮ್ಮ ಕೆಲವು ಸಚಿವರು ನನ್ನ ಬಿಡದಿ ಲ್ಯಾಂಡು ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಖರೀದಿ ಮಾಡಿದ್ದು, ರಾಜಕಾರಣ ಬರೋದಕ್ಕಿಂತ ಮುಂಚೆ ಒಂದು ಐವತ್ತು ಬಾರಿ ತನಿಖೆ ಆಗೋಗಿದೆ ಅದು. ಈಗ ಮತ್ತಿನ್ನೇನಾದ್ರು ಸಿಗ್ತದ ಅಲ್ಲಿ ಹುಡುಕಿ ಅಂತ ಹೇಳಿ ಮೊನ್ನೆ ಏನೇನು ನಡೆಸಿದ್ದಾರೆ. ಮತ್ತು ನಮ್ಮ ಒಂದು ಯಡಿಯೂರಪ್ಪನವರ ನಡುವೆ ಒಂದು ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ನಾನು ದಾಖಲೆಗಳು ಇಟ್ಕೊಂಡು ಏನು ಹೋರಾಟ ಮಾಡಿದ್ದೆ ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ, ಆ ಸಂದರ್ಭದಲ್ಲಿ ನನ್ನ ಮೇಲೆ ಏನೊಂದು ನಾಲ್ಕು ಕೇಸ್ ಇತ್ತು, ಆ ಸರ್ಕಾರದಲ್ಲಿ ಹಾಕಿದ್ರು. ಆ ಕೇಸ್ಗಳನ್ನ ಏನಾದರೂ ಒಂದು ಏನಾದರೂ ಹಿಡಿಬೋದಾ ಅಂತ ಹೇಳಿ ಪಾಪ ಕಷ್ಟಪಡ್ತಾ ಇದ್ದಾರೆ,
ನಿಮ್ಮನ್ನು ನಿಮ್ಮನ್ನು ಜೈಲ್ಗೆ ಹಾಕ್ಬೇಕು ಅಂತನಾ ಸರ್?
ಪಾಪ ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ,
ನೇರವಾಗಿ ಯಾರು ಸರ್ ಆ ರೀತಿ ಭಾಗಿಯಾಗಿರೋ
ಎಲ್ಲ ಸೇರ್ಕೊಂಡಿದ್ದಾರೆ ಅಲ್ಲಿ.
ನಾಯಕರು ಯಾರು ಸರ್?
ಏಕೆಂದ್ರೆ ಇವತ್ತು ನಿನ್ನೆ ದಿನ ಯಡಿಯೂರಪ್ಪನವ್ರನ್ನ ಅರೆಸ್ಟೇ ಮಾಡಿಬಿಟ್ರು ಅಂತಕ್ಕಂಥ ರೀತಿಯಲ್ಲಿ ಪ್ರಚಾರಗಳೇನು ನಡೀತು. ಎಂಬತ್ತೆರಡು ವರ್ಷದ ಹಿರಿಯ ರಾಜಕಾರಣಿ, ಈ ಎಂಬತ್ತೆರಡು ವರ್ಷದಲ್ಲಿ ಈ ರೀತಿಯ ಘಟನೆ ಆಗ್ಲಿಕ್ಕೆ ಸಾಧ್ಯವಾ? ನಾನು ಕೇಳಲಿಕ್ಕೆ ಬಯಸ್ತೀನಿ. ಯಾವ್ಯಾವ ರೀತಿ ನಡೀತಾ ಇದೆ ಇಲ್ಲಿ ರಾಜ್ಯದಲ್ಲಿ, ಇದು ಶಾಶ್ವತ ಯಾರಿಗೂ ಇಲ್ಲ. ನಾವು ಎಲ್ಲದಕ್ಕೂ ತಯಾರಾಗಿದ್ದೇವೆ. ಅವ್ರು ಏನಿದೆ ಎಲ್ಲವನ್ನ ಮಾಡಿಸ್ಕೊಂಡು ಕೂತು ರಾಜ್ಯದ ಅಭಿವೃದ್ಧಿಗೆ ಅವ್ರಿಗೆ ಚಿಂತನೆ ಇಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಬಗೆಹರಿಸಬೇಕು ಅಂತಕ್ಕಂಥ ಚಿಂತನೆ ಇಲ್ಲ. ಪಾಪ ಯಾಗ ಮುಗಿಸಬೇಕು, ಯಾಗ ಮುಗಿಸಬೇಕು? ಈಗಾಗಲೇ ದೇವೇಗೌಡರ ಕುಟುಂಬದ ವರ್ಚಸ್ಸನ್ನ ಸಂಪೂರ್ಣ ನಾಶ ಮಾಡಿ ನಾವೇ ಅಧಿಪತಿಗಳಾಗಬೇಕು ಅಂತ ಹೊರಟರು. ಆದರೆ ಭಗವಂತನ ತೀರ್ಮಾನ ಒಂದಿದೆ ಅಲ್ಲಿ, ನಮ್ಮ ಕೈಲಿ ಒಂದು ಇಲ್ಲ ತೀರ್ಮಾನ, ಇದು ಭಗವಂತನ ತೀರ್ಮಾನ ಒಂದಿದೆ. ಅವರ ನಡವಳಿಕೆಗಳನ್ನ ಜನತೆನೂ ರಾಜ್ಯದ ಜನತೆನೂ ಗಮನಿಸ್ತಾ ಇದ್ದಾರೆ. ಆದರೆ ನಾನು ಒಂದು ಹೇಳ್ತೇನೆ, ಪಾಪ ನೀವೇನು ಮಾಡೋದು ಮಾಡಿ, ಅದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನನಗೇನೊಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ, ನಮ್ಮ B J P J D ಎಸ್ನ ಶಾಸಕರ ಒಂದು ದುಡಿಮೆ ಮತ್ತು ಕಾರ್ಯಕರ್ತರ ದುಡಿಮೆಯಿಂದ ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಂಥ ಹಿನ್ನೆಲೆಯಲ್ಲಿ ಒಂದು ಅವಕಾಶ ಪ್ರಧಾನಮಂತ್ರಿಗಳು ನನಗೇನು ಕೊಟ್ಟಿದ್ದಾರೆ, ನೀವು ನನ್ನ ಮೇಲೆ ಏನಾದರೂ ಹುಡುಕಿ ಏನು ಬೇಕೋ ನೀವು ಮಾಡೋ ಅದೊಂದು ಭಾಗ ಮಾಡ್ಕೊಳ್ಳೋಕೆ ಡೈರೆಕ್ಷನ್ ಕೊಟ್ಟುಕೊಳ್ಳಿ. ಆದರೆ ನಾನು ರಾಜ್ಯವನ್ನು ಇವತ್ತು ಹಲವಾರು ಸಮಸ್ಯೆಗಳನ್ನು ರಾಜ್ಯದ ಜನತೆಯನ್ನು ಎದುರಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಮುಕ್ತವಾದ ಬಾಗಿಲು ತೆರೆದಿದ್ದೇನೆ ನನ್ನ ಕಚೇರಿನಲ್ಲಿ. ಒಂದು ರಾಜ್ಯದ ನನಗೆ ಸಿಕ್ಕಂಥ ಈ ಅವಕಾಶ ಏನಿದೆ, ನನಗೆ ರಾಜಕಾರಣ ಆರಾಮಾಗಿ ಮಾಡ್ತೀನಿ ನಿಧಾನಕ್ಕೆ, ರಾಜಕಾರಣ ನಿಧಾನಕ್ಕೆ ಮಾಡೋಣ. ಈಗೇನು ರಾಜಕಾರಣ ಮಾಡೋ ಟೈಮ್ ಅಲ್ಲ, ಆ ಟೈಮ್ ಬಂದಾಗ ಮಾತಾಡಿ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳಿದೆ ಬಂದು ಸೌಜನ್ಯದಿಂದ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಾನು ಮುಕ್ತವಾಗಿ ಅವಕಾಶವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇನೆ. ಉಪಯೋಗ ಮಾಡ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿ.
ಸರ್ ಈಗ ನೀವು ಸರ್ ಈಗ ಸರ್ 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 ದೆಹಲಿಯಲ್ಲಿ ಇದ್ದ ಸರ್ ಈಗ ಸರ್ ದೆಹಲಿಯಲ್ಲಿ ಇದ್ದಾಗ ನೀವು ಈ ವಿಚಾರ ಗಮನಿಸಿರ್ತೀರ, ನಟ ದರ್ಶನ್ ವಿಚಾರಕ್ಕೆ ರಾಯಲ್ ಟ್ರೀಟ್ಮೆಂಟ್ ವಿಚಾರ.
ಹಾ ನೋಡಿ, ನಾನು ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಇವತ್ತು ಆ ರೀತಿಯ ಘಟನೆಗಳು ರಾಜ್ಯದಲ್ಲಿ ಪ್ರತಿದಿನ ನಡೀತಾ ಇದೆ.
ದರ್ಶನ್ ಅವರ ಇದು ಘಟನೆ ಒಂದು ಭಾಗ. ಈ ಸರ್ಕಾರ ಬಂದ ನಂತರ ಪ್ರತಿದಿನ ಮಾನವನ ಒಂದು ಜೀವದ ಬಗ್ಗೆ ಯಾರಾದ್ರೂ ಒಂದು ಜೀವ ತೆಗಿತಕ್ಕಂಥದ್ರಲ್ಲಿ ಭಯಭಕ್ತಿನೇ ಹೊಟ್ಟೋಗಿದೆ. ಅದಕ್ಕೆ ಕಾರಣ ಈ ಸರ್ಕಾರದ ಆಡಳಿತ. ಇದು ಒಂದು ಘಟನೆಯನ್ನೇ ಆತಕ್ಕೆ ನಾವು ಕ್ರೋಢೀಕರಿಸ್ತಾ ಮಾತಾಡಬೇಕು. ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳು ಈ ಸರ್ಕಾರ ಬಂದ ನಂತರ ಪ್ರತಿದಿನ ಒಂದಲ್ಲ ಒಂದು ಭಾಗದಲ್ಲಿ ಯಾವ ರೀತಿ ನಡೀತಾ ಇದೆ, ಎಷ್ಟು ಕೊಲೆಗಳಾಗ್ತಿದೆ, ಹಲವಾರು ವೈಯಕ್ತಿಕವಾದ ಕಾರಣಗಳಿರ್ಬೋದು. ಆ ವೈಯಕ್ತಿಕವಾದ ಕಾರಣಗಳಿಂದ ಇವತ್ತು ಕೊಲೆ ಮಾಡ್ತಕ್ಕಂಥದ್ದು, ಜೀವ ತೆಗಿತಕ್ಕಂಥದ್ದು ಎಷ್ಟು ಸುಲಭ ಆಗಿದೆ ಈ ರಾಜ್ಯದಲ್ಲಿ. ಈ ಥರ ಇತ್ತ ಮೊದಲೇ ಯಾವಾದರು ಈ ರೀತಿಯ ಒಂದು ಜೀವ ತೆಗಿತಕ್ಕಂಥದ್ದು. ಇದಕ್ಕೆ ಕಾರಣ ಇವತ್ತು ಯಾಕೆಂದರೆ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳೇ ಹಣದ ವ್ಯಾಮೋಹಕ್ಕೆ ಬಲಿಯಾಗಿ, ಯಾಕೆಂದರೆ ಅವ್ರ ಪಾಪ ಅಲ್ಲಿ ಕೊಟ್ಟು ಬಂದವರಲ್ಲ, ಅದು ಸಂಪಾದನೆ ಮಾಡಬೇಕಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಆಡಳಿತದಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿದೆ. ಅಧಿಕಾರಿಗಳಿಗೂ ನಾವು ದೋಷ ಕೊಡಲ್ಲ. ಈ ಸರ್ಕಾರ ಇದನ್ನ ಒಂದು ಗಾದೆ ಇದೆಯಲ್ಲ ಹಿಂದೆ, ಯಥಾ ರಾಜ ತಥಾ ಪ್ರಜೆ, ಯಥಾ ರಾಜ ತಥಾ ಪ್ರಜೆ, ಏನು ಮಾಡೋಕ್ಕಾಗಲ್ಲ. ಇದರಿಂದ ಹೆಚ್ಚಿನ ನಾವು ನಿರೀಕ್ಷೆ ಇಟ್ಕೊಳ್ಳಿಕ್ಕಾಗಲ್ಲ.
ಸರ್, ಈಗ ವಿ ಐ ಪಿ ಟ್ರೀಟ್ಮೆಂಟ್ ಕೊಡ್ತಾರೆ ಒಂದ್ ಕಡೆಯಾಗಿ, ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಫುಲ್ ಇದು
ಸರ್, ಸ್ಟೇಷನ್ಗಳಿಗೆ ಶಾಮೀನ್ ಹಾಕಿರೋದು
ಎಲ್ಲ
ಮಾಡ್ತಾರೆ.
ನೋಡಿದಿರ ಸರ್ ನೀವು ಯಾವ ತರ?
ಇದು ಯಾವ ರೀತಿಯಾಗಿ ಸಂದೇಶ ಹೋಗುತ್ತೆ ಸರ್?
ಅದು ಅದು ಇತಿಹಾಸ ಇತಿಹಾಸದಲ್ಲಿ ಈ ರೀತಿಯ ಘಟನೆ ಎಂದೂ ಕಾಣಲಿಲ್ಲ. ಆ ಭಾಗದಲ್ಲಿರ್ತಕ್ಕಂಥ ನಿವಾಸಿಗಳು ದಿನ ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವುಗಳೇ ಏನೋ ಪ್ರಚಾರ ಮಾಡಿ ನೋಡಿದ್ದೇನೆ, ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದನ್ನ. ಈ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ತು ಗೌರವ ಇದ್ದರೆ ಆ ಒಂದು ಆಡಳಿತದಲ್ಲಿ ಯಾವ ರೀತಿ ಆಡಳಿತ ನಡೆಸಬೇಕು ಅಂತಕ್ಕಂಥ ಕಿಂಚಿತ್ತು ಅವರಲ್ಲಿ ಆ ಒಂದು ನೈತಿಕತೆಗಳು ಉಳಿಸ್ಕೊಂಡಿದ್ರೆ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಸರ್, ನಾಳೆ ರಿಸ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಸರ್?
ನಾಳಿನ ಪ್ರವಾಸ.
ಆ ನಾಳೆ ಕೊಡ್ತಾ ಇದ್ದೇನೆ.
ಸರ್, ನೆಕ್ಸ್ಟ್ ನಾಯಕ ಯಾರು?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.